ಕಲ್ತವ್ರಿಗೆ ಸಂಶಯ ಬಹಳತ್ತ, ಹೆಬ್ಬಟ್ಟಿನವ್ರಿಗೆ ಧೈರ್ಯ ಬಹಳತ್ತ. ನೋಡ್ಬೇಕ್ರ, ಕಲ್ತವ್ರು ಬರೀ ಹಂಗ ತಿರುವತ್ತಿರ್ತಿರ್ತಾರ, ಹೆಬ್ಬಟ್ಟಿನ ರೋಡ್ ತಳಕ್ ಚಂದ ಮಾಡಿ ಹೋಗ್ತಿರ್ತಾರ. ಯಾಕತ್ತಂದ್ರ ಈ ಕಲ್ತವ್ರದಿಂದನ ವೃದ್ಧಾಶ್ರಮ ಬಂದವ್ರ, ಹೆಬ್ಬಟ್ಟಿನಿಂದ ವೃದ್ಧಾಶ್ರಮ ಬಂದಿಲ್ಲ. ತಾಯಿ ತಂದಿನ ವೃದ್ಧಾಶ್ರಮಕ್ಕೆ ಬಿಡು ಪದ್ಧತಿ ಕಲಿಸಿದವ್ರದಿಂದ ಬಂದದ, ಆದ್ರೆ ಹೆಬ್ಬಟ್ಟಿನಿಂದ ಬಂದಿಲ್ಲ ಬಂಧುಗಳೇ. ಯಾಕೆ ಹೆಬ್ಬಟ್ಟಿನಿಂದ ಬಂದಿಲ್ಲ? ಕಲಿತ್ರು ಶಾಣ್ಯಾರಾದ್ರು. ಅವ್ರು ಹೇಳ್ರು, ಒಂದು ಮನಿ ಮೂರು ಬಾಗಲ ನಾವು ಧಾರಾವಾಹಿ ನೋಡಿದ್ವಿ, ಇದು ಒಂದಿದ್ದದ ಮನಿ ಮೂರು ಬಾಗಲ ಮಾಡತಕ್ಕ ನಮಗ ಸಮಾಧಾನ ಆಗೋದಿಲ್ಲ. ನಾವು ಸಾಲಿ ಕಲ್ತಕ್ಕೆ ನೀನು ನೌಕರಿ ಮಾಡೋ, ಹಳ್ಳಿಯಾಗಿದ್ದೇನು ಮಾಡೋದು, ಸಿಟಿಗೆ ಹೋಗೋನು ಮನಿ ಮಾಡೋಣ ಅಂತ ಹೇಳ್ಕೊಂಡು ಕಿವಿ ಓದೇ ಬಿಡ್ತಾರ. ಅದಕ್ಕೆ ಬಲ್ಲವ್ರು ಹೇಳ್ಯಾರು, ಮನುಷ್ಯ ಬದುಕಾಕ ಗಾಳಿ ಬೇಕಂತ, ಮನುಷ್ಯ ಬದುಕಾಕ ಗಾಳಿ ಬೇಕಂತ, ಮನುಷ್ಯನ ಬದುಕು ಕೆಡಸಾಕ ಗಾಳಿ ಅಂತಾವ ಎರಡು ಮಾತು ಸಾಕಂತ. ಗಾಳಿ ಮಾತಿರ್ತಾವ ನೋಡ್ರಿ. ಅದಕ್ಕೆ ಆ ಅಣ್ತಮ್ರಿಬ್ರು ಪಾಸ್ ನಾಪಾಸ್ ತೇರ್ಗಡೆಗೆ ರಿಸಲ್ಟ್ ನೋಡ್ಲಿಕ್ಕೆ ಹೋಗ್ತಾರ. ತಂದೆ ತಾಯಿ ಇಬ್ರಿಗೆ ದುಡ್ಡು ಕೊಟ್ಟಿರ್ತಾರ. ಆದ್ರೆ ತಾಯಿ ತಂದೆ ಪ್ರೀತಿ ಯಾರ ಮೇಲೆ ಇರ್ತೈತಿ ಅಂತ ಕೇಳಿದ್ರೆ ಸಣ್ಣ ಮಗನ ಮೇಲೆ ಇರ್ತೈತಿ. ಜಾಣ ಯಾರು ಇರ್ತಾರ, ಶಾಣ್ಯ ಯಾರು ಇರ್ತಾರ, ಅವ್ರ ಕಡೆ ಪ್ರೀತಿ ಇರ್ತದ. ಯಾಕಂದ್ರ ಸಜ್ಜಲಗುಡ್ಡ ಶರಣಂ ಹುಚ್ಚ ತಿಳ್ಕೊಂಡು ಕುರಿ ಕಾಯ್ಲಕ್ಕ ಹೋಯ್ಲಿಲ್ಲಕ್ಕೇನ ಹೋದ ಮಠದಾಗ ಬಿಟ್ಟು ಹೋಗಿಬಿಟ್ರು. ಆಕೆನೆ ಇವತ್ತು ಜಗತ್ತು ಪ್ರಸಿದ್ಧ ಶರಣಂತೆ ಆದಳು. ಯಾಕ? ಮಹಾತ್ಮರ ಆಶೀರ್ವಾದ. ಅದಕ್ಕೆ ಬರೀತಾರ ಪುಣ್ಯಾತ್ಮರ, ಅಜ್ಞಾನ ತಿಮಿರಂದಸ್ಯ ಜ್ಞಾನಾಂಜನ ಸಲಾಕಯ ಚಕ್ಷುರುನ್ಮಿಲಿತ ಮೇನ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾರ. ಮಾನವನ ಅಜ್ಞಾನ ಕಣ್ಣು ಮುಚ್ಚಿದಾಗ ಎದರಿಂದ ಕಣ್ಣು ತೆರಿತೈತೆ ಅಂತ ಕೇಳಿದ್ರೆ ಪುಣ್ಯಾತ್ಮರು, ಗುರುವಿನ ಅಮೃತದ ಅಂಜನವನ್ನ ಅದಕ್ಕೆ ಹಚ್ಚಿ ನೋಡೊಂದು ಸಲ ಜಗತ್ತನ್ನು ನೋಡ್ತಕ್ಕಂಥ ಮೂಕಂ ಕರುತಿ ವಾಚಾಲಂ ಪಂಗುಂ ಲಂಗಯತಿ ಗಿರಿಂ ಯತ್ಕೃಪಾ ತಮ್ಮ ಮುಂದೆ ಪರಮಾನಂದ ಮಾಧವ ಅಂತ ಬರೀತಾರ. ಹೌದಿಲ್ಲ? ಅಂತ ಹೃದಯವಂತ ಕಳ್ಕೊಂಡಿ ಅಂದ್ರ ಅದಕ್ಕೆ ಬಸವಣ್ಣ ಹೇಳಿರ್ಬೇಕು, ತಾಯಿಯ ಎದೆ ಹಾಲು ನಂಜಾದರೆ ಇನ್ಯಾರಿಗೆ ದೂರುದತ್ತ. ನೀವು ದಡ್ಡರೇ ಇರ್ಲಿ ಶಾಣ್ಯರೇ ಇರ್ಲಿ, ನೀವು ಮಾತ್ರ ತಾಯಿ ಪ್ರೀತಿಯನ್ನು ಕೊಡುವಂತ ತಾಯಿ ತಂದೆ ಆಗ್ಬೇಕು. ಅಲ್ಲಿ ಹುಡುಗ ನೋಡಿದ ಲಿಸ್ಟ್ ಇದ್ವಿ, ದುಡ್ಡು ಇಬ್ಬರಿಗೆ ಕೊಟ್ಟಿದ್ರು. ಎದಕ್ರಿ? ಸ್ವೀಟ್ ಹಂಚ್ತಿರ್ಲೆ, ರುಚಿ ಹಂಚು ಪಾಸ್ ಆಗಿದಿತ್ತು ಒಳ್ಳೇದಂತಾರೆ. ತಮ್ಮ ಪಾಸ್ ಆಗಿದ್ದ, ಅಣ್ಣ ಫೇಲ್ ಆಗಿದ್ದ. ಆ ಖುಷಿ ಒಳಗೆ ತಮ್ಮ ಮನೆಗೆ ಬಂದ್ಬಿಟ್ಟ, ಅಣ್ಣ ಪೇಡೆ ಹಂಚ್ತಿದ್ ಎಲ್ಲರಿಗೆ. ಯಾರೋ ಬಂದು ಕೇಳಿದ್ರು, ನೀ ಪಾಸ್ ಆಗಿದ್ದೀನಂದ್ರ ಇಲ್ಲಂದ. ಮತ್ ಪೇಡೆ ಯಾಕೆ ಹಂಚಾಕತ್ತಿದ? ನನ್ನ ತಮ್ಮ ಪಾಸ್ ಆಗ್ಯಾನ, ನನ್ನ ತಮ್ಮ ಪಾಸ್ ಆಗ್ಯಾನ. ರಾಮ ವನವಾಸಕ್ಕೆ ಹೋಗ್ಯಾನ. ಕೈಕೇಯ ಭರತಗ ಪಟ್ಟಾಗಬೇಕಂತ ಕಟ್ಟು ಕರಾಳ ಇಟ್ಕೊಂಡಾಳ. ಆದ್ರೆ ಭರತ ಸಿಂಹಾಸನಕ್ಕೆ ಹೋಗ್ಲಿಲ್ಲ, ಅಣ್ಣನ ಕರೀಲಿಕ್ಕೆ ಹೋಗ್ತಾನ. ನೀನಿಲ್ಲದೆ ಅಯೋಧ್ಯೆ ಯೋಗ್ಯ ಅಲ್ಲ, ರಾಮನಿಲ್ಲದ ಅಯೋಧ್ಯೆ ಯೋಗ್ಯ ಅಲ್ಲ, ನೀನ್ ಬರ್ಬೇಕು, ಸಿಂಹಾಸನ ಏರ್ಬೇಕು. ನಾನು ಬರ್ಬೇಕಾದ್ರೆ ತಂದಿಗೆ ಕೊಟ್ಟ ಮಾತಿನ್ನು ಮುಗಿಲಿಕ್ಕೆ ಸಮಯ ಬಹಳದ, ನಾನು ಬರುದಿಲ್ಲ ಅಂದ. ನೀನು ಪಟ್ಟಾಭಿಷೇಕ ನಿಂದ ಎಲ್ಲ ಅಧಿಕಾರ ಐತಿ, ನೀನೇ ಮುಂದುವರ್ಸಂದಾಗ ಭರತ ಹೇಳ್ತಾನ, ಅಕಸ್ಮಾತ್ ನೀನು ಬರುದಿಲ್ಲ ಅಂದ್ರೆ ಆ ಗಾದಿ ಮೇಲೆ ನಾನು ಕೂಡುದಿಲ್ಲ, ನಿನ್ನ ಪಾದುಕೆಯನ್ನು ಕೊಟ್ಬಿಡು, ಇದನ್ನು ಒಯ್ದು ಆ ಪಾದುಕೆಯನ್ನು ಸಿಂಹಾಸನ ಮೇಲಿಟ್ಟು ನಿನ್ನ ದೂತಕವಾಗಿ ನಾನು ಕಾರ್ಯವನ್ನು ಮಾಡ್ತಾನ ಅಂತ ತಿಳ್ಕೊಂಡು ಅಂದಿನ ಅಣ್ಣತಮ್ಮರು ಹೇಳ್ಯಾರ.
ಇವ್ ಪೇಡೆ ಹಂಚಲಿಕ್ಕತ್ಯಾನ, ಅವ ಮನಿಗೆ ಓಡಿ ಹೋಗ್ಯಾನ. ಯಾರೋ ಬಂದು ಕೇಳಿದ್ರಂತ, ನೀನ್ ಪಾಸ್ ಆಗಿದೆ ಅಂತ ಕೇಳಿದ. ಇಲ್ಲಂದ. ಮತ್ ಪೇಡೆ ಯಾಕೆ ಹಂಚ್ತಿ? ನನ್ನ ತಮ್ಮ ಪಾಸ್ ಆಗ್ಯಾನಂದು. ಇದು ಶ್ರೀಮಂತಿಕೆ, ಇದು ಹೃದಯವಂತಿಕೆ. ಮುಂದೆ ಓದಿ ತಮ್ಮ DC ಆಗ್ತಾನ, ಅಣ್ಣ ಒಬ್ಬ ಸಂತನಾಗ್ತಾನ. ಅವನ ಅಧಿಕಾರದ ಎಲ್ಲಾದ, ಅವನ ಆಫೀಸಿಗೆ ಜನ ಯಾರು ಹೋಗ್ತಾ ಇಲ್ಲ. ಇವನು ಗುಡಿಸಲಕ್ಕ ನಂಬರ್ ಹಚ್ಚಾರ, ಇವನು ಗುಡಿಸಲಕ್ಕ ನಂಬರ್ ಹಚ್ಚಾರ. ಅವಾಗ ಅವನಿಗೆ ಒಂದು ಸಂಶಯ ಬಂದು ಕೇಳ್ತಾನ, ನಾನು ಅಧಿಕಾರದಾಗಿದ್ದಾವ, ದುಡ್ಡಿದ್ದಾವ, ಸಂಪತ್ತಿದ್ದಾವ, ನನ್ನ ಬಾಗಿಲಿಗೆ ಆಫೀಸ್ ಸಮಯಕ್ಕೆ ಮಾತ್ರ ಬರ್ತಾರ, ಆಫೀಸ್ ಸಮಯ ಮುಗಿದು ನನ್ನ ಮನೆಗೆ ಯಾವ ಒಂದು ಗುಬ್ಬಿ ಸುಳಿ ಬರಾಕ್ತಾ ಇರಿಲ್ಲ, ಅವನು ಮಾತ್ರ ಅವನತಿಕ್ ಏನೂ ಇಲ್ಲ, ಸಂಪತ್ತಿಲ್ಲ, ಇರ್ಲಾಕ ಮನಿ ಇಲ್ಲ, ಕೊಡಾಕ ದುಡ್ಡಿಲ್ಲ, ಆದ್ರೂ ಕೂಡ ಅವನು ಗುಡಿಸಲಕ್ಕ ನಂಬರ್ ಹಚ್ಚಾರ, ಏನು ವ್ಯತ್ಯಾಸ ಐತೆ ತಿಳ್ಕೊಂಡು ಒಬ್ಬ ಬಲ್ಲವನು ಕೇಳ್ತಾರ. ಅವಾಗ ಆ ಮಾನುಭಾವಿ ಬಲ್ಲವ್ ಹಿರಿಯ ಹೇಳ್ತಾನ, ತಮ್ಮ ನೀ ಏನು ಗಳಿಸಿದಿಲ್ಲ ವಿದ್ಯೆ, ನಾನು ಜಾಣ, ನಾನು ಶಾಣ್ಯ, ನಾನು ಶಾಣ ಅಂತಕೊಂತ ಹೊಂಟಿದಿಲ್ಲ, ಹಿಂಗ ಶಾಣ್ಯ ಇದ್ದತ್ತ ಪುಣ್ಯಾತ್ಮರೇ. ಸಂತಿಗೆ ಮುದುಕಿ ಬಂದಿತ್ತ, ಸಂತಿಗೆ ಆ ಮುದುಕಿ ಜೊತೆ ಒಂದು ಮೊಮ್ಮಗ ಬಂದಿತ್ತು. ಮೊಮ್ಮಗ ಬಂದಿತ್ತು. ಮುದುಕಿಗೆ ಒಂದಿಷ್ಟು ಚಂತನ ಕೈಪಲ್ಲಿ ಮಾರಿ ಮಾರಿ ಕಣ್ಣಿಗೆ ಬೋಳಿಕೆ ಬಂದು ತೆಳಗೆ ಬಿದ್ದಿತ್ತು, ಪ್ರಜ್ಞೆ ತಪ್ಪಿ. ಅದೆಲ್ಲಿ ಆ ಹುಡುಗ ಎಲ್ಲಿ ಹೋಟೆಲ್ ಕೆಲಸ ಮಾಡ್ತೈತ ಅಲ್ಲೇ ಬಿದ್ದಿತ್ತ. ಕೈಯಾಗ ಬಾಟ್ಲಿ ತಗೊಂಡು ಓಡೋಡು ಓಡೋಡು ಹೋಗಿ ನೀರ್ ತಗೊಂಡು ತುಂಬುತ್ತಿದ್ದ. ಒಬ್ಬ ಅದ್ರಾಗ ಪುಣ್ಯಾತ್ಮರೇ ಶಾಣ್ಯ ಮನುಷ್ಯ ಬಂದ, ಏ ತಮ್ಮ ನೀರ್ ಎದಕ್ ಒಯ್ಯಾಕತ್ತಿದೆ ಅಂದ. ನಮ್ಮ ಅಜ್ಜಿಗೆ ಪ್ರಜ್ಞೆ ತಪ್ಪೆದ್ರಿ ಕುಡ್ಸಾಕ್ ಒಯ್ಲಕತ್ತೀನಿ. ಅದು ಅಲ್ಲಿ ಬೋರ್ಡ್ ಏನು ಬರ್ದಾರ ನೋಡಿದಿಲ್ಲ ಅಂತ ಕೇಳಿದ. ಕೈಕಾಲ ತೊಳೆಯೋ ನೀರಂತ ಬರ್ದಾರ, ಕುಡಿ ನೀರು ಒಯ್ಲಕತ್ತಿದಿ, ಬುದ್ಧಿ ಐತಿಲ್ಲ ಅಂದ. ನನಗ ಬುದ್ಧಿ ಐತ್ರಿ, ತಿಳುವಳಿಕೆ ಐತ್ರಿ, ಹೋಟೆಲ್ದಾಗ ಅವಾಗ ಅವಾಗ ಕೆಲ್ಸಕ್ ಬರ್ತನ್ರಿ, ಅಲ್ಲಿ ಕುಡಿ ನೀರಿನ ಬೋರ್ಡ್ ಹಚ್ಚಾನ್ರಿ, ಇಲ್ಲಿ ಕೈಕಾಲು ತೊಳೆಯೋ ಬೋರ್ಡ್ ಹಚ್ಚಾನ್ರಿ, ಮ್ಯಾಲ ಟಾಕಿ ಒಂದ ಇಟ್ಟಾನ್ರಿ ಅಂತ ಹೇಳಿದ. ಮ್ಯಾಲ ಟಾಕಿ ಒಂದೇ ಇಟ್ಟಾನ. ಅದಕ್ಕೆ ಬಂಧುಗಳೇ, ನಾನು ನೀ ಏನ್ ತಿಳ್ಕೊಂಡಿದಿ, ನಾನ್ ಜಾಣ, ನಾನು ಬುದ್ಧಿವಂತ, ವಿದ್ಯೆ ಕಲ್ತಾವ, ನಾನು ಅಧಿಕಾರ ತಿಳ್ಕೊಂಡಿದ್ದಿಲ್ಲ, ನಿಂದು ಪ್ಲಾಸ್ಟಿಕ್ ಹೂವಿದ್ದಂಗ, ನಿಂದು ಪ್ಲಾಸ್ಟಿಕ್ ಹೂವಿದ್ದಂಗ, ನಿಮ್ಮ ಅಣ್ಣಂದ್ ಹೆಂಗೈತೆ ಅಂತ ಗಿಡದಾಗ ಅರಳಿರ್ತಕ್ಕಂಥ ಹೂವಿದ್ದಂಗ. ಆ ಅರಳಿರ್ತಕ್ಕಂಥ ಹೂವಿನೊಳಗ ಮಕರಂದ ಐತೆ, ರಸ ಐತಿ, ಆಕರ್ಷಣೆ ಐತಿ. ಈ ಪ್ಲಾಸ್ಟಿಕ್ ಹೂವಿನೊಳಗ ಅಂದ ಮಾತ್ರ ಐತಿ, ಕರೆ ಒಳಗ ಗಂಧಿಲ್ಲ ಅಂತಕ್ಕಂಥ ಮಾತು ಹೇಳಿದಂತ ಪುಣ್ಯಾತ್ಮರೇ. ಅದಕ್ಕೆ ಹೃದಯ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ಹೃದಯ ತುಂಬತಕ್ಕಂಥ ಕೆಲಸ ಬೇಕು. ಹೃದಯ ತುಂಬುವಂತ ಕೆಲಸ ಮಾಡ್ಬೇಕಾದ್ರೆ ಇಂಥ ಪುಣ್ಯಾತ್ಮರೇ ಅಲೌಕಿಕ ತೋಟ ಅಂತ ಕರೀತಾರ ಸತ್ಸಂಗಕ್ಕ, ಗುರುವಿನ ಅಲೌಕಿಕ ತೋಟ ಅಂತ ಕರೀತಾರೆ ಇದಕ್ಕ. ಆ ತೋಟದೊಳಗೆ ನೀವು ಬಂದು ಒಮ್ಮೆ ಸುಮ್ ಕುತ್ಕೊಂಡ್ ಬಿಟ್ಟೆ ಅಂದ್ರ ನಿಮಗ ತಿಳಿ ಹಂಗ ಹೇಳ್ಬೇಕಂದ್ರೆ ಹಿಟ್ಟಿನ ಗಿರಣಿಗೆ ಹೆಣ್ಮಕ್ಳು ಬೀಸಾನ್ ತಗೊಂಡ್ ಹೋಗ್ತಾರ, ಗಂಡ ಮಕ್ಳು ಹೋಗ್ತಾರಿಲ್ರಿ, ಹೋಗ್ತಾರಿಲ್ರಿ. ಹೋದಂತ ಸಂದದೊಳಗ ಒಳಗ ಜ್ವಾಳ ಹಾಕೋದು ತೆಗೆದು ಮಾಡಿ ಹಿಟ್ಟು ತುಂಬ್ಕೊಂಬರಕ್ಕೆ ಹಿಟ್ಟು ಬಡದಿರ್ತೈತಿ, ಜೊತೆಯಾಗಿ ಬಂದವ್ರಿಗೆ ಹಿಟ್ಟು ಬಡದಿರ್ತೈತಿ. ಯಾಕ್ರಿ?
ಅದ್ಯಾಂಗ ಸುಮ್ಮ ಇದ್ದವ್ರಿಗೆ ಹಿಟ್ಟು ಬಡಿತೈತಿಲ್ಲ, ಇಲ್ಲಿ ಸುಮ್ಮ ತಿಳಿಲಾರ್ದ ಬಂದು ಕೂತ್ರು ಬಿ ಕೂಡ ನಿಮ್ಮ ಜೀವನ ಪಾವನ ಆಗ್ತದಂತ ಬರೀತಾರ. ಅದಕ್ಕೆ ಪುಣ್ಯಾತ್ಮರೇ, ಮನಸ್ಸಿನ ಮೈಲಿಗೆಯನ್ನ ತೊಳಿಲಿಕ್ಕೆ ಸಾಧನ ಹೇಳ್ಯಾರ. ಮನಸ್ಸಿನ ಮೈಲಿಗೆ ತೊಳಿಲಿಕ್ಕೆ ಸಾಧನ, ಬಟ್ಟೆ ತೊಳಿಲಿಕ್ಕೆ ವಸ್ತುಗಳು ಸಿಕ್ಕಾವ, ತಲೆ ತೊಳಿಲಿಕ್ಕೆ ವಸ್ತು ಸಿಕ್ಕಾವ. ಮನಸ್ಸಿನ ಮೈಲಿಗೆ ತೊಳಿಲಿಕ್ಕೆ ವಸ್ತು ಎಲ್ಲಿ ಹೊರಗೆ ಮಾರ್ಕೆಟ್ದಾಗ ಕೊಂಡು ತಗೊಳಕ್ ಬರುದಿಲ್ಲ, ಕೊಂಡು ತಗೊಳಕ್ ಬರುದಿಲ್ಲ ಪುಣ್ಯಾತ್ಮರೇ. ಅದಕ್ಕೆ ನಿಜಗುಣರು ಬರೀತಾರ, ಮತಿಗೆ ಮಂಗಲದಾವುದು ಉತ್ತಮರ ಸಂಘ ಅಂತ ಬರೀತಾರ. ಅದನ್ನೇ ಕನಕ ಹೇಳಿದ, ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕ್ಕೆ ನಿತ್ಯ ಜ್ಞಾನಿ ಆದ ಮೇಲೆ ಚಿಂತೆಯಾತಕ್ಕೆ ಅಂತ ಹೇಳಿದ್ದ. ನಾವು ನೀವು ಪುಣ್ಯಾತ್ಮರ ಅವಿರಳ ಆನಂದ ಅಂತ ಕರೀತಾರ. ಮನಸ್ಸು ಎಲ್ಲ ಬಂಧನಗಳಿಂದ ಮುಕ್ತ ಆಗಬೇಕಾಗಿತ್ತಂದ್ರ, ಅವಿರಳ ಆನಂದವನ್ನು ಪಡಿಬೇಕಂತ ನಿಂದು ಬಯಕೆ ಇತ್ತಂದ್ರ ಏನು ಅಂತ ಕೇಳಿದ್ರ, ಒಂದು ಸಲ ಗುರುವಿನ ಹೂದೋಟಕ್ಕೆ ಹೋಗಪ್ಪ, ಗುರುವಿನ ಸಾಮೀಪ್ಯಕ್ಕೆ ಹೋಗಿಬಿಡು, ಗುರು ಎಲ್ಲವನ್ನೇ ನಿನಗೆ ಕರುಣಿಸ್ತಾನ ಅಂತಕ್ಕಂಥ ಮಾತು ಬರೀತಾರ. ಅದಕ್ಕೆ ಸಂಘ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಬಂಧುಗಳೇ. ಅದಕ್ಕೆ ಪುಣ್ಯಾತ್ಮರೇ, ವಶಿಷ್ಠರಿಗೆ ಮತ್ತು ವಿಶ್ವಾಮಿತ್ರರಿಗೆ ಕದನ ಹತ್ತಿದಾಗ ಪುಣ್ಯಾತ್ಮರೇ, ವಿಶ್ವಾಮಿತ್ರ ಕರೀಲಿಕ್ಕೆ ಹೋಗ್ಯಾನ, ಸೂರ್ಯನ ಕರೀಲಿಕ್ಕೆ ಹೋಗ್ಯಾನ, ಆದಿಶೇಷನ ಕರೀಲಿಕ್ಕೆ ಹೋಗ್ಯಾನ, ಋಷಿನ ಕರೀಲಿಕ್ಕೆ ಹೋಗ್ಯಾನ, ಸಾಧ್ಯ ಆಗಿಲ್ಲ. ಕೊನೆಗೆ ಪುಣ್ಯಾತ್ಮರು ವಶಿಷ್ಠ ಹೋಗ್ತಾರ, ಸೂರ್ಯದೇವನ ಕರೀಲಿಕ್ಕೆ ಹೋದ. ಜಗಕ್ಕೆ ಬೆಳಕ ಕೊಡ್ತಕ್ಕಂಥವ್ರು ಯಾರು? ತನ್ನ ಕೊರಳಾಗಿರ್ತಕ್ಕಂಥ ಕಂಠಹಾರವನ್ನು ತೆಗೆದಿಟ್ಟ ಸೂರ್ಯ ಭೂಮಿ ಬೆಳಗಲಕ್ಕಿತ್ತು. ಪರ್ವತದ ಮೇಲೆ ಪುಣ್ಯಾತ್ಮರೇ, ನಾನು ಅಕಸ್ಮಾತ್ ಎದ್ದಿನಿ ಅಂದ್ರೆ ಪರ್ವತ ಇನ್ನೂ ಚಿಗಿತದ, ಈ ಉತ್ತರ ದಕ್ಷಿಣಗಳೆಲ್ಲ ಮಾಯಾಗಿ ಬಿಡ್ತಾವೋ, ಅದಕ್ಕೆ ನಾನು ಬರ್ಲಿಕ್ಕೆ ಬರುದಿಲ್ಲ. ಪರ್ವತ ಮೇಲೆ ಏಳಲಾರ್ದಂಗ, ವಿಂಧ್ಯ ಪರ್ವತ ಮೇಲೆ ಏಳಲಾರ್ದಂಗ ಏನಾದ್ರೂ ಒಂದು ಕೊಟ್ಬಿಡು ಅಂತಕ್ಕಂಥ ಮಾತು ಹೇಳಿದಾಗ ತನ್ನ ಕೈಯಲ್ಲಿರ್ತಕ್ಕಂಥ ಇದನ್ನಿರ್ತಾರೆ ಕಮಂಡಲ್, ಆ ಕಮಂಡಲವನ್ನು ಪರ್ವತದ ಮೇಲೆ ಇಡ್ತಾನೆ. ಯಾರು? ವಶಿಷ್ಠ. ಮ್ಯಾಲೆ ಹೇಳಲಿಲ್ಲ. ಅವಾಗ ಪುಣ್ಯಾತ್ಮರ ಆದಿಶೇಷನ ಕರ್ಕೊಂಡು ಹೋಗುವಂತ ಪ್ರಸಂಗ ಬರ್ತದ. ಭೂಮಿಯನ್ನ ನಾನು ಹೊತ್ಕೊಂಡು ನಿಂತೀನಿ, ಈ ಭೂಮಿ ಹೊರವ್ರು ಬೇಕಲ್ಲ, ನಾನು ಬಿಟ್ಟು ಬನ್ನಿ ಅಂದ್ರ. ಅವಾಗ ವಶಿಷ್ಠ ಹೇಳ್ತಾರ, ನಾನು ಸತ್ಸಂಗ ಮಾಡಿದ ಸತ್ಯ ಇತ್ತಂದ್ರ, ಸತ್ಯಸಂಗದಾಗ ಅಂತ ಶಕ್ತಿ ಇತ್ತಂದ್ರ, ಈ ನನ್ನ ಕೈಯಾಗಿರ್ತಕ್ಕಂಥ ದಂಡಕೋಲ ಭೂಮಿಯನ್ನು ಹೊರಬೇಕು ಅಂತ ತಿಳ್ಕೊಂಡು ಪುಣ್ಯಾತ್ಮರೇ ಆ ದಂಡಕೋಲನ್ನು ಭೂಮಿಗೆ ಆಧಾರ ಹಚ್ಚಿ ಬಿಡ್ತಾನ, ಭೂಮಿ ನಿಲ್ತದಂತ. ಅವಾಗ ಸೂರ್ಯ ಬಂದ, ಋಷಿ ಬಂದ, ನಾದಿಶೇಷ ಬಂದ. ಅವಾಗ ವಿಶ್ವಾಮಿತ್ರ ಹೇಳಿದ, ನಾನೇನೋ ತಿಳ್ಕೊಂಡಿನಿಪ್ಪ, 1000 ಹಾಕೊಂಡು ನಾನ್ ದಾನ ಕೊಟ್ಟಿನಿ, ಇವ್ ಅರ್ಧಗಳಿಗೆ ಸತ್ಸಂಗ ಕೊಡ್ತಾನಂತನಂದ್ರ ನಾನೇನೋ ಕೋಪ ತಿಳ್ಕೊಂಡು, ನಿಜವಾಗಿ ಸತ್ಸಂಗದಾಗ ಎಂತ ಶಕ್ತಿ ಐತೆ ಅನ್ನೋದು ಈಗ ನನಗೆ ಗೊತ್ತಾಯಿತು ಅಂತಕ್ಕಂಥ ಮಾತು ಹೇಳ್ತಾರತ್ತ. ಅದಕ್ಕೆ ಸರ್ಪಭೂಷಣ್ ಹೇಳಿದ್ರಂತ, ಅನುಭಾವಿಗಳ ಸಂಘ ಅನುಗಾಲ ಇರ್ಬೇಕಂತಕ್ಕಂಥ ಮಾತ ಹೇಳ್ಕೊಂಡ್ ಬಂದಾರತ್ತ. ಅನುಭಾವಿಗಳ ಸಂಘ ಅನುಗಾಲ ಬೇಕತ್ತ. ಅವ್ರ ಏನ್ ಕಲಿಸ್ತಾರ ತಕ್ಕಿದ್ರ ಭಾವ ಶುದ್ಧ ಮಾಡ್ತಾರ, ಮನಸ್ಸನ್ನ ಶುದ್ಧ ಮಾಡ್ತಾರ. ಅದಕ್ಕ ಜಗತ್ತಿನಾಗ ಪುಣ್ಯಾತ್ಮರ ಭಾವ ಬಹಳ ಮುಖ್ಯ ಅಂತ ಬರೀತಾರ. ಭಾವ ಬಹಳ ಮುಖ್ಯ. ನಿಮಗೊಂದು ಆದ ಘಟನೆ ಹೇಳ್ತಾನ. ಕಲ್ಕತ್ತಾ ನಗರದಲ್ಲಿ ಜಂಗಲದೊಳಗ ಪುಣ್ಯಾತ್ಮರೇ ಗುಡಿಸಲು ಹಾಕೊಂಡು ಜೀವನ ಮಾಡಾಕತ್ತಾರ, ಗುಡಿಸಲು ಹಾಕೊಂಡು. ನಾವು ಈ ಧರೆಗೆ ಬಂದುದು ನಮ್ಮ ಕರ್ತವ್ಯ ಏನು ಅಂತ ಕೇಳಿದ್ರ, ಧರ್ಮವನ್ನ ಸಂಗ್ರಹಣೆ ಮಾಡ್ಲಿಕ್ಕೆ ಬಂದವ್ರು ನಾವೆಲ್ಲ, ಪುಣ್ಯವನ್ನ ಸಂಗ್ರಹಣೆ ಮಾಡ್ಕೊಳಕ್ ಬಂದಿರ್ತವ್ರು. ನಮ್ಮ ನಮ್ಮ ಪಾಲಿನ ಕರ್ತವ್ಯವನ್ನು ನಾವು ಚಾಚು ತಪ್ಪದೆ ಪಾಲಿಸ್ಲಿಕ್ಕೆ ಬಂದಿರತಕ್ಕಂಥವ್ರು. ನೀವ್ ಅಂತೀರಿಲ್ಲ, ಆಕಾರದೊಳಗ ಮನುಷ್ಯರಾಗೋದು ಮುಖ್ಯ ಅಲ್ಲ, ಆಚರಣೆ ಒಳಗ ಮನುಷ್ಯರಾಗಬೇಕಂತ. ಅಕಸ್ಮಾತ್ ಆಚರಣೆ ಒಳಗ ಮನುಷ್ಯರು ಬಂದ್ರೆ ಟೇಷನ್ಗಳು ಇರಂಗಿಲ್ಲ ಅಂತ ನೋಡ್ರಿ. ಆಚರಣೆ ಒಳಗ ಮನುಷ್ಯ ಬಂದ ಅಂದ್ರ ಸ್ಟೇಷನ್ಗಳು ಇರುವುದಿಲ್ಲ, ಯಾರು ತೊಂದರೆ ಕೂಡ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಆಕಾರದೊಳಗ ಮನುಷ್ಯರಾಗಿದ್ದೀವು, ನಿಮ್ಮನ್ನ ಆಚರಣೆ ಒಳಗೆ ತರ್ತಕ್ಕಂಥ ಕೆಲಸ ಮಾಡೋ ಸಲುವಾಗಿ ಮಹಾತ್ಮರು ಏನ್ ಮಾಡ್ಯಾರ ಅಂತ ಕೇಳಿದ್ರೆ, ಪುಣ್ಯಾತ್ಮರೇ, ಅಧ್ಯಾತ್ಮ ಅಂತಕ್ಕಂಥದ್ದು, ಪಾರಮಾರ್ಥಕ್ಕಂಥದ್ದು. ಈ ಪಾರಮಾರ್ಥ ಎಷ್ಟು ಮಜಾ ಐತಿ ಅಂತ ಕೇಳಿದ್ರೆ, ನಿಮಗೆ ಹಿಂದಿನ ಕಾಲಕ್ಕೆ ಟಪಾಲುಗಳು ಮನಿಯಾಡ ಬರ್ತಿದ್ದು, ಮನಿಯಾರ್ಡ್. ಆ ಮನಿಯಾಡಕ್ಕ ನೀವು ಮೊದಲು ಏನ್ ಮಾಡ್ತಿದ್ರು, ಟಿಕೆಟ್ ಹಚ್ತಿದ್ರು ನೋಡ್ರಿ, ಟಿಕೆಟ್ ಅದ್ರ ತೂಕ ಎಷ್ಟೆಷ್ಟೈತಿ ನೋಡ್ಕೊಂಡು. ಆ ಮನೆಯಾಡು ಒಡದ ಬಳಕ ಕುಲ್ಲಾ ಪಾಕೆಟ್ ಬಿತ್ತಂದ್ರ ಸಣ್ಣ ಸಣ್ಣ ಹುಡುಗರು ಏನ್ ಮಾಡ್ತಿದ್ರು, ನಾಲಿಗೆಗೆ ಹಚ್ತಿದ್ದು ಕಿತ್ಕೋತಿದ್ದು, ನಾಲಿಗೆಗೆ ಹಚ್ತಿದ್ದು ಕಿತ್ಕೋತಿದ್ದು. ಆ ಟಿಕೆಟ್ ಹಂಗ ಕೀಳಾಕ್ ಬರ್ತತೇನ್ರಿ? ಅಕಸ್ಮಾತ್ ಆ ಪಾಕೆಟ್ ಹತ್ತಿರ್ತಕ್ಕಂಥ ಟಿಕೆಟ್ ಹಂಗ ತೆಗಿಲಿಕ್ಕತ್ರ ಹರಿತೈತಿ ಅದಂತ, ಹರಿತೈತಿ ಅಂತ. ಅವಾಗ ಏನ್ ಮಾಡ್ಬೇಕಂದ್ರ ಸ್ವಲ್ಪ ನೀರ್ನ್ಯಾಗ ಎದ್ದೆದ್ದಿ ಎದ್ದೆದ್ದಿ ತೆಗಿಬೇಕತ್ತ. ಹಂಗ ಪ್ರಪಂಚ ಅನ್ನೋ ಪಾಕೆಟ್ಕ್ಕ ಈ ಟಿಕೆಟ್ ಅಂತಕ್ಕಂಥ ಜೀವಿಗಳು ಅಂಟುಕೊಂಡಾಗ ಇದನ್ನು ಬಿಡಿಸ್ಕೊಂಡು ಬರ್ಬೇಕಾದ್ರೆ ಹ್ಯಾಂಗ ಬಿಡಿಸ್ಕೊಂಡು ಬರ್ಬೇಕಂತ ಕೇಳಿದ್ರ, ಸದ್ಗುರುನಾಥನ ಅನುಭವ ಅಮೃತ ಜಲದಿಂದ ಆ ಟಿಕೆಟ್ ಹೆಂಗ ನೀರ್ನ್ಯಾಗ ಎದ್ದೆದ್ದು ಎದ್ದೆದ್ದು ತೆಗೆದಾಗ ಉಸ್ತತಿಲ್ಲ, ಈ ಜೀವಿಗಳನ್ನು ಕೂಡ ಹಂಗ ಎದ್ದೆದ್ದು ಎದ್ದೆದ್ದು ತೆಗಿಬೇಕಂತ. ಅವಾಗ ಪ್ರಪಂಚ ಬಿಟ್ಟು ಹೊರಗೆ ಬರ್ತಾವತ್ತ, ಇಲ್ಲದ್ರ ಬರ್ಲಿಕ್ಕೆ ಸಾಧ್ಯ ಇಲ್ಲತ್ತ ಬಂಧುಗಳು. ಈ ಪ್ರಪಂಚದ ಮಾಯ ಬಹಳ ಕೆಟ್ಟೈತಿ, ಬಹಳ ಕೆಟ್ಟೈತಿ ನೋಡು. ಅದಕ್ಕೆ ಆ ಭಾವ ಕಲಿಸ್ತದ. ಕಲ್ಕತ್ತಾ ನಗರದಾಗ ಕಾಡಿನ ಮಧ್ಯದಲ್ಲಿ ಗುಡಿಸಲು ಹಾಕೊಂಡಾರ, ಸರಿಯಾಗಿ ಗುಡಿಸಲು ಸಹಿತ ಗಟ್ಟಿಲ್ಲ. ನಾನು ಹೇಳ್ತಕ್ಕಂಥ ನಿಮ್ಮ ಮಕ್ಕಳಿಗೆ ಕಲಿಸ್ಬೇಕಾಗಿರ್ತಕ್ಕಂಥ ಆದ್ಯ ಕರ್ತವ್ಯ ಅಂತ ಹೇಳಾಕತ್ತೇನೆ. ನಮ್ಮ ಮಕ್ಕಳನ್ನು ಹಣದ ಹರಿವಿನಲ್ಲಿ ಬೆಳೆಸಿದ್ರೆ ಮಕ್ಕಳು ಶ್ರೀಮಂತರಾಗುತ್ತಾರೆ. ಬಡತನದ ಬೇಗುದಿಯಲ್ಲಿ ಬೆಳೆಸಿದ್ರೆ ನಮ್ಮ ಮಕ್ಕಳು ಮಾನವರಾಗ್ತಾರೆ. ನಮ್ಮ ಮಕ್ಕಳು ಮಾನವರಾಗೋರು ಬೇಕಾಗ್ಯಾರ ಪುಣ್ಯಾತ್ಮರು, ಶ್ರೀಮಂತರಾಗೋದು ಬೇಕಾಗಿಲ್ಲ, ಮಾನವರಾಗೋದು ಬೇಕಾಗ್ಯಾರ. ಮನುಷ್ಯತ್ವ ಅಂತಕ್ಕಂಥದ್ದು ಎಲ್ಲಿ ಬೇಕಾದಲ್ಲಿ ಜನ ಸಿಗಲಕತ್ತಾರೆ ವಿದ್ಯಾವಂತರ, ಆದ್ರೆ ಹೃದಯವಂತ ಜನ ಸಿಗುದು ಕೊರತೆ ಆಗ್ಯದ ಇವತ್ತು ಹೃದಯವಂತರು. ಅದಕ್ಕೆ ಅಂತ ಹೃದಯವಂತರು ಕೆಲಸ ಮಾಡಿದ ಒಂದು ಮಾತು ನಿಮಗೆ ನೆನಪಿಗೆ ತಂದು ಕೊಡ್ತಾ ಇದ್ದೀನಿ. ರಾತ್ರಿ 1 ಗಂಟೆಗೆ ಪುಣ್ಯಾತ್ಮರ ಮಳೆ ಧಾರಾಕಾರಿ ಸುರಿಲಿಕ್ಕತ್ತದ. ಸುರಿಯಂತ ಮಳಿ ಒಳಗ ಬೆಚ್ಚಗಿರ್ಲಕ್ಕ ಅವ್ರಿಗೆ ಗುಡಿಸಲು ಸಹಿತ ಇಲ್ಲ, ಬೆಚ್ಚಗಿರ್ಲಕ್ ಗುಡಿಸಲು ಸಹಿತ ಇಲ್ಲ. ಅಂತ ಸ್ಥಿತಿ ಒಳಗ ಒಂದಿಷ್ಟು ಎಲ್ಲೋ ಕಟ್ಟಿಗೆ ಹೊತ್ತಿಸಿ ಆ ಉರಿ ಕಾವಿಗೆ ತಮ್ಮ ತಂಪನ್ನ ಇಂಗಿಸಿಕೊಂಡು ಜೀವನ ಕಳಿಲಕತ್ಯಾರ. ರಾತ್ರಿ 1 ಗಂಟೆಗೆ ದೊಡ್ಡ ಬೃಹದಾಕಾರವಾದ ಸಪ್ಪಳಾಗಿ ಬಿಡ್ತದ, ಮಿಂಚ್ ಹೊಡಿತದ, ಆ ಬ್ರಿಡ್ಜ್ ಬಿದ್ದು ಬಿಡ್ತದ. ಎಲ್ಲಿ ಹೊಳೆಯ ದಾಟ ಹೋಗ್ಲಿಕ್ಕೆ ಏನ್ ರೈಲ್ವೆ ಸೇತುವೆ ಕಟ್ಟಿದ್ರು ಅದು ಬಿಜ್ಜು ಬೀಳ್ತದ.
ಆ 15 ವರ್ಷದ ಮಗು ತಾಯಿಗೆ ಹೇಳ್ತದ, ಅಮ್ಮ ಈ ಹೊಳಿಗೆ ಏನ್ ಹಾಕಿರೋದು ಪೂಲ್ ಬಿತ್ತು, ಬ್ರಿಡ್ಜ್ ಬಿತ್ತು, ಇನ್ನು ಅರ್ಧ ಗಳಿಗೆ ಒಂದ್ ಅರ್ಧ ಗಂಟೆ ಒಳಗ ಟ್ರೈನ್ ಬರ್ತದ, ಸಾವಿರ ಸಾವಿರ ಜನ ಇರ್ತಾರ, ಅವರೆಲ್ಲ ಸತ್ತು ಹೋಗ್ತಾರ, ನಾವ್ ಏನಾದ್ರೂ ಮಾಡ್ಬೇಕಲ್ಲ, ಅದಕ್ಕ ಏನಾದ್ರೂ ಮಾಡ್ಬೇಕಲ್ಲ. ವಿನೋಬಾ ಭಾವೆ ತಿಳ್ಕೊಂಡು ಗಾಂಧೀಜಿಯವರಿಗೆ ಅತ್ಯಂತ ಪ್ರೇಮದ ಮನುಷ್ಯ ಏನ್ ಮಾಡಿದ ತಕ್ಕಿದ್ರೆ ಭೂಯಜ್ಞ ಮಾಡಿದಂತ. ಭೂಯಜ್ಞ, ಭೂಮಿನ ಎಲ್ಲರಿಗೂ ಇವ್ರದ್ದು ಇಸ್ಕೊಳ್ಳೋದು, ಅವರಿಗೆ ಕೊಟ್ಬಿಡುದು, ಇದ್ದವನ ಕಡೆ ಇಸ್ಕೊಳ್ಳೋದು, ಇಲ್ದವ್ರಿಗೆ ಕೊಟ್ಬಿಡುದು. 10 ವರ್ಷ ದೇಶವನ್ನು ಸಂಚಾರ ಮಾಡಿದ್ರಂತ ಪುಣ್ಯಾತ್ಮರು. ಇವರಿಗೆ ಸಜ್ಜನರಂತ ಕರೀತಾರೆ. ಆ ಮಗು ಸಜ್ಜನದ ಗುಣವನ್ನ, ಸಜ್ಜನದ ಭಾವವನ್ನ ವ್ಯಕ್ತ ಮಾಡ್ಲಿಕ್ಕೆ ತಾಯಿಗೆ ಹೇಳ್ತಾ ಇದೆ, ಅಮ್ಮ ಒಂದ್ ಅರ್ಧ ಗಂಟೆ ಲೇಟ್ ಮಾಡಿದ್ರೆ ಟ್ರೈನ್ ಬರ್ತದ, ಸಾವಿರ ಸಾವಿರ ಮಕ್ಕಳು ಸಾಯ್ಲಿಕ್ಕೆ ನಾವೇ ಕಾರಣ ಆಗ್ತೀವಿ, ದಯವಿಟ್ಟು ಏನಾದ್ರೂ ಇದಕ್ಕೊಂದು ಉಪಾಯ ಮಾಡ್ಬೇಕು. ಏನ್ ಮಾಡ್ಬೇಕು? ಟ್ರೈನ್ ನಿಲ್ಬೇಕಾದ್ರೆ ಎದುರಿಗೆ ನಾವು ದೀವಿಟಿಗೆ ಹಚ್ಕೊಂಡು ಹೋಗ್ಬೇಕು. ಬೆಳಕ ನೋಡಿದಾಗ ಕತ್ತಲೆಯಲ್ಲಿ ಬರ್ತಕ್ಕಂಥ ಟ್ರೈನ್ ತಾನೇ ತರ್ಬತದ. ಡೇಂಜರ್ ಅಂತ ಹೇಳ್ತೀರಿ ನೀವು, ತಾನೇ ತರ್ತದ. ಅಲ್ಲ, ನಮ್ಮಲ್ಲಿ ಇಲ್ಲಿ ಏನೂ ಇಲ್ಲ, ಹ್ಯಾಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು? ಮೈ ಮೇಲೆ ಬಟ್ಟೆ ಸಹಿತ ಒಣಗಿಲ್ಲ, ಎಲ್ಲಾ ತೊಳೆದೋಗ್ಯಾವ, ದಿವಿಟಿಗೆ ಎದರಿಂದ ಹಚ್ಬೇಕು? ಅವಾಗ ಆ ಮಗು ಎಂತ ಭಾವನೆಯನ್ನು ವ್ಯಕ್ತಪಡಿಸದತ್ತ ಕೇಳಿದ್ರ, ಅಮ್ಮ ನನ್ನ ಮೈ ಮೇಲೆ ಒಣಗಿದ ಬಟ್ಟೆ ಅದಾವ, ಮಾನ ಮುಚ್ಕೊಳ್ ಪರ್ತೆ ಕಟ್ಟು ಬಟ್ಟೆ ಇಟ್ಕೋತನು, ಉಳಿದದ್ದು ಹರಿದು ಕೊಡ್ತನು, ಅದನ್ನೇ ದೀವಿಟಿಗೆ ಸುತ್ತನು ಅಂತ ಹೇಳ್ತದ. ಆ ತಾಯಿ ಅಂತಾಳ, ಎಂತ ಮಗಗೆ ಜನ್ಮ ಕೊಟ್ಟಿನಿ ನಾನು, ಎಂತ ಮಗಳಿಗೆ ಜನ್ಮ ಕೊಟ್ಟಿನಿ ತಿಳ್ಕೊಂಡು ಆ ಮಗು ಏನ್ ಮಾಡ್ತದ, ಮಾನ ಮುಚ್ಕೊಳ್ ಪರ್ತಿಗೆ ಬಟ್ಟೆ ಇಟ್ಕೊಂಡು ಟರ ಟರ ಹರಿದು ಸುತ್ತದ. ದೀಪಕ್ಕೆ ಹಾಕ್ತಕ್ಕಂಥ ಎಣ್ಣೆಲ್ಲ ಹಾಕ್ತದ, ಹಚ್ಕೊಂಡು ತಾಯಿನ ಕರ್ಕೊಂಡು ಹೋಗ್ತದ. ಅರ್ಧ ಗಂಟೆ ಹಂಗೆ ಸಾಕ್ತಾರ ಅವ್ರು. ಸಾಗಿದ್ರು ಇನ್ನೂ ಪುಣ್ಯಾತ್ಮರೇ 500 ಮೀಟರ್ ಇರ್ತಕ್ಕಂಥ ಆ ಬ್ರಿಡ್ಜ್ ಬಿಟ್ಟು ದೂರ ರೈಲ್ವೆ ನಿಲ್ತದ. ಇವ್ರ ಕೈಯೊಳಗಿರ್ತ ದೀವಿಟಿಗೆಯನ್ನು ನೋಡಿ, ದೀವಿಟಿಗೆ ನೋಡಿ ನಿಲ್ತದ. ಗಾಬರಿ ಕೆಳಗೆ ಓಡಿ ಬರ್ತಾರೆ, ಏನಾಯ್ತು ಏನಾಯ್ತು, ಏನ್ ಅನಾಹುತ ಆಗ್ಯದ, ಯಾಕೆ ತರ್ಬಿದ್ರಿ, ನಿಮ್ಗೆ ದಂಡ ಕಟ್ತೀವಿ ಏನೇನೋ. ಮಗು ಹೇಳ್ತು, ನಮ್ಗೆ ದಂಡ ಕಟ್ಟಿದ್ರು ಸಂತೋಷದ, ನಾವು ದಿವಿಟಿಗೆ ಹಿಡ್ಕೊಂಡು ಬರ್ಲಿಕ್ಕೆ ಬಹಳ ಮಹತ್ವರವಾಗಿರ್ತಕ್ಕಂಥ ಗುರುತರವಾಗಿರ್ತಕ್ಕಂಥ ಕಾರಣದ. ಅಕಸ್ಮಾತ್ ನಾವು ದೀವಿಟಿಗೆ ಹಿಡ್ಕೊಂಡು ಬರ್ಲಿಲ್ಲ ಅಂದ್ರ ಈ ಟ್ರೈನ್ದಾಗಿರ್ತಕ್ಕಂಥ ಸಾವಿರ ಸಾವಿರ ಜನ ನೀವ್ ಯಾರು ಉಳಿತಿಲ್ಲಗಿರಿ. ಆ ಈಗ ಬೆಳ್ಳ ಬೆಳಗ ಮಳೆ ಸುರಿದು ನದಿಗೆ ಹಾಕಿರ್ತಕ್ಕಂಥ ಆ ಬ್ರಿಡ್ಜ್ ಬಿದ್ದು ಬಿಟ್ಟದ, ಅದಕ್ಕೆ ನಾವು ದಿವಿಟಿಗೆ ಹಿಡ್ಕೊಂಡು ಬಂದಿದೆ ಅಂತ ಹೇಳಿದ್ರು. ಆ ಮಾತನ್ನ ಕೇಳಿ ಟ್ರೈನ್ದಾಗಿರ್ತಕ್ಕಂಥ ಜನರ ಮನಸ್ಸಿಗೆ ಪುಣ್ಯಾತ್ಮರ ನಾಟ್ತದ, ಹೃದಯಕ್ಕೆ ತಟ್ಟುತ್ತದ. ತಾಯಿ ಮಗಳನ್ನು ಅಪ್ಪಿಕೊಂಡು ಅವರಿಗೆ ಸುಂದರವಾಗಿರ್ತಕ್ಕಂಥ ಬಟ್ಟೆ ತಗೊಳಕ್ಕೆ ದುಡ್ಡು ಕೊಟ್ಟು, ಹೊಟ್ಟೆತುಂಬ ಅನ್ನ ತಿನ್ಲಿಕ್ಕೆ ದುಡ್ಡು ಕೊಟ್ಟು, ನಿಮ್ಮಂಥ ಮಕ್ಕಳು ನಿಮ್ಮಂಥ ಪ್ರಜೆಗಳು ಈ ನಾಡಿನೊಳಗೆ ಇರಬೇಕು ಅಂತ ಹೇಳ್ಕೊಂಡು ಹಾಡಿ ಹರಿಸ್ತಾರ ಬಂಧುಗಳೇ, ಹಾಡಿ ಹರಿಸ್ತಾರ.